ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಇಳಕಲ್ ನಗರದ ಈದ್ಗಾ ಮೈದಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮುಸ್ಲಿಂ ಬಾಂಧವರು ಸೇರಿ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಈ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾದ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ್ ಕಾಶಪ್ಪನವರ್ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
الله أكبر. ألم تر كيف فعل ربك أكبر. حمدا. الله أكبر.
ಹುನಗುಂದ ಮತಕ್ಷೇತ್ರದ ಎಲ್ಲ ಮತ್ತು ವಿಶೇಷವಾಗಿ ನಮ್ಮ ಇಳಕಲ್ ನಗರದ ಎಲ್ಲ ಸಮಾಜ ಬಂಧುಗಳ ಒಂದು ಹಾರೈಕೆಯಂತೆ ಈ ಪವಿತ್ರವಾದ ರಂಜಾನ್ ಹಬ್ಬದ ಶುಭಾಶಯಗಳನ್ನು ನಾನು ಮೊಟ್ಟ ಮೊದಲೇದು ತಮಗೆಲ್ಲರಿಗೂ ಕೋರಕ್ಕೆ ಇಚ್ಛೆ ಪಡ್ತೇನೆ. ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು, ಹಿರಿಯರು, ಆತ್ಮೀಯರು ಆದಂತಹ ಅಲ್ಲಾಜಿ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬ್ರೆ, ನಮ್ಮ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬರು ಅನೇಕ ಹಿರಿಯರು ಸಲಹೆಗಳನ್ನು ನೀಡಿದಾಗ ಅದನ್ನು ತೆಗೆದುಕೊಂಡು ಸ್ವೀಕಾರ ಮಾಡಬೇಕು. ಅವರು ಕೇಳೋದು ತಪ್ಪಿಲ್ಲ, ಹಕ್ಕನ್ನು ಕೇಳಬೇಕು. ಪ್ರತಿಯೊಬ್ಬರ ಫಂಡಮೆಂಟಲ್ ರೈಟ್ಸ್ ಅಂತ ಪ್ರತಿಯೊಬ್ಬ ಭಾರತದ ಪ್ರಜೆ. ಇವತ್ತು ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ಯಾಕಂದ್ರೆ ಎಲ್ಲ ಜಾತಿ ಜನಾಂಗಗಳನ್ನ, ಧರ್ಮಗಳನ್ನ ಹೊಂದಿರುವಂತಹ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತವರು ಭಾರತ ದೇಶ, ನಮ್ಮ ದೇಶ, ಹೆಮ್ಮೆ ದೇಶ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ತನ್ನ ಹಕ್ಕನ್ನು ಮಂಡಿಸಬೇಕು, ಕೇಳಬೇಕು, ಪ್ರತಿಪಾದನೆ ಮಾಡಬೇಕು. ಆ ಮಾಡುವಂತಹ ಶಕ್ತಿ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಯಾರಿಗಿದೆ ಅಂದ್ರೆ ಅದು ನಮ್ಮ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದಂಥ ಅಲ್ಹಾಜಿ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬರಿಗೆ. ಇವತ್ತು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೋದು, ಎಲ್ಲರೂ ಕೇಳ್ಬೋದು, ಕೇಳೋದು ತಪ್ಪಲ್ಲ. ಆ ನಿಟ್ಟಿನಲ್ಲಿ ಅವರು ಕೇಳಿದ ವಿಚಾರಗಳು ನನಗೆ ಅರ್ಥ ಆಗಿದೆ. ಇವತ್ತು ತಾವು ಈ ನಾಡಿನಲ್ಲಿ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಸುಮಾರು 88% ಈ ನಾಡಿನಲ್ಲಿ ಮುಸ್ಲಿಂ ಸಮಾಜ ಇವತ್ತು 88% ಇವತ್ತು ಮತವನ್ನು ನೀಡಿ ಈ ರಾಜ್ಯದಲ್ಲಿ ಅಧಿಕಾರ ಬರೋದಕ್ಕೆ ಈ ಒಂದು ಮುಸ್ಲಿಂ ಸಮುದಾಯ ಇವತ್ತು ಕಾರಣ ಅನ್ನೋ ಮಾತನ್ನು ಕೂಡ ಇವತ್ತು ನಾವು ಒಪ್ಪಿಕೊಳ್ಳಿ. ಇವತ್ತು ಸರ್ಕಾರ ನ್ಯಾಯ ಕೊಡಬೇಕು. ಯಾವುದೇ ಸರ್ಕಾರ ಬಂದರೂ ಕೂಡ ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡುವಂಥದ್ದು ಆ ಸರ್ಕಾರದ ಆದ್ಯ ಕರ್ತವ್ಯ ಆಗಿರೋದ್ರಿಂದ ಇವತ್ತು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿತ್ತು. ಬಹುತೇಕ ಅನೇಕ ಬೇಡಿಕೆಗಳು ಇದ್ದಾವೆ. ಕೆಲವಷ್ಟು ಬೇಡಿಕೆಗಳನ್ನು ಈಗಾಗಲೇ ಜಾರಿಗೆ ತಂದಿದ್ದಾರೆ. ಇನ್ನೂ ಅನೇಕ ಬೇಡಿಕೆಗಳು ನಮ್ಮ ಅಧ್ಯಕ್ಷ ಹೇಳಿದರು. ಇವತ್ತು ರಾಜ್ಯದಲ್ಲಿ ಉರ್ದು PU college ಇಲ್ಲೇ ಇಲ್ಲ ಅಂತಂದ್ರೆ, ಈಗ ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಇವತ್ತು ಅನೇಕ CAA ವಿಚಾರ ಇರ್ಬೋದು, NRC ವಿಚಾರ ಇರ್ಬೋದು.